ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಇದ್ದೀರಾ? ನಾನಂತೂ ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದೇ ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ನೋಡಿ, ಬೆಳಗ್ಗೆನೆ ಎದ್ದು ನಿಂತಿರೋದ ನಮ್ಮ ಪುಟಾಣಿ. ಹಾಯ್ ಮಾಡು, ಹಾಯ್ ಹಾಯ್. ನಾಚಿಕೆನಾ? ಆ ನಮ್ಮನೆಯವ್ರು ಇವಾಗ ತಾನೇ ಬಂದರು ಡ್ಯೂಟಿಯಿಂದ.
ನಮ್ಮ ಬರೋಷ್ಟೊತ್ತಿಗೆ ವಾರನೇ ಮುಗಿಸಿದ್ದಾರೆ. ಸೊ ಹಾಗೆ ತಿಂಡಿನೂ ರೆಡಿ ಮಾಡಿದ್ದಾರೆ, ತಿಂದ್ಬಿಟ್ಟು ಮಲ್ಕೊಳ್ಳೋಣ.
ಇವಾಗ ಹಾಲು ಕಾಯಕ್ಕೆ ಹೋಗ್ತಾ ಇದ್ದೀನಿ. ಚಿತ್ರಾನ್ನ ಮಾಡಿದ್ದೀನಿ ಗೈಸ್, ಬೇಗ ಆಗುತ್ತೆ ಅಂದ್ಬಿಟ್ಟು. ಏನಾದ್ರು ಗೊತ್ತಾ,
ಕೊಡಿ ಒಂದು ಲೋಟ ಕುಡಿಯೋಣ. ನಮ್ಮ ನವ್ಯವ್ರು 5 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡಿದ್ರಲ್ಲ ಗಾಯ್ಸ್, ಅವಾಗಲೇ ಎದ್ನಂತೀವನು.
ಅವನು 5 ಗಂಟೆಗೆ ಎದ್ದವನೆ.
ಆಯ್ ಖುಷಿ ಖುಷಿ, ಇಲ್ಲಿ ನೋಡು, ನೋಡ್ತಿಲ್ಲ ನೋಡಿ,
ಎಲ್ಲೋ ಓಡೋಗ್ಬಿಡ್ತಾಳೆ ನಂಗೆ. ಏಯ್ ಕಳ್ಳ, ಏನ್ ಡೂ ಮಾಡ್ತೀರ ನೀನು?
ಇಲ್ಲಿ ನೋಡು.
ಹಾಯ್ ಮಾಡಲ್ಲಿ. ಓ ಬ್ಯಾಡ್ ಬಾಯ್ ಅಪ್ಪ ನೀನು.
ತಗ ಚಾಕಿ, ತಗ ಚಾಕಿ,
ವಾವ್, ನಂಗೆ ಕೊಡ್ರಿ ನಂಗೆ ಪ್ಲೀಸ್ ಪ್ಲೀಸ್.
ತಗೊಳವ ನೀನು ತಳವ, ತಗ ಐತೆ,
ಸುಳ್ಳು
ತಗೋ ಮಗನೇ, ಐತಿ ಇದ್ರೊಳಗೆ ಐತೆ ತಗೋ.
ಗೊತ್ತಾಗಲ್ವ ಅವ್ನಿಗೆ?
ಸೊ ಹಾಗೆ ನೋಡಿ, ಸಿಂಪಲಾಗಿ ಈ ವಾರ ಮುಗಿಸಿದ್ದಾರೆ. ನೆನ್ನೆನೆ ಹೂವು ಮತ್ತು ಎಲೆ ತಂದು ಕೊಟ್ಟಿದ್ದೆ. ಸಿಂಪಲಾಗಿ ಪೂಜೆ ಮುಗಿಸಿ ನಮ್ಮ ನವಿಯವರು ಇವಾಗ ಆರಾಮಾಗಿರ್ಬೋದು ಅಂದ್ಬಿಟ್ಟು ಸಂಜೆ ತನಕ.
ಎಲ್ಲ ಸಾರು ಮಾಡ್ಬೇಕಲ್ಲ, ಸಂಜೆ ಗಂಟು ಆರಾಮಾಗಿ ಏನು ಇರೋಕ್ಕಾಗಲ್ಲ. ಮಕ್ಕಳು ನೋಡ್ಕೊಳ್ಳೋದ್ರಲ್ಲೇ ಆಗುತ್ತೆ, ಮನೆ ಕ್ಲೀನ್ ಮಾಡೋದ್ರಲ್ಲೇ ಆಗುತ್ತೆ. ಮತ್ತೇನೆ ನನಗೆ ನೆತ್ಕೋಬೇಕಾ? ಎಷ್ಟು ನಿಮಿಷ ಗೊತ್ತೇ ಗೊತ್ತಾ, ಒಂದು ಸ್ನಾನಕ್ಕೆ ಹೋಗ್ಬಿಡಲ್ಲ, ಒಂದು ಏನು ಮಾಡಕ್ಕೂ ಬಿಡಲ್ಲ. ಎತ್ಕೋ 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 ಅಳೋದು. ಕುಡ್ತೈತಿ ಇವಾಗ ಕಾಯಿಸ್ತಾ ಇದ್ದೀನಿ.
ನೋಡಿ ಗೈಸ್, ಬಿಸಿನೀರು ಕಾಯಿಸ್ಬಿಟ್ಟು ನಮಗೆ ತಂದು ಕೊಟ್ಲಾ, ಅವನಿಗೆ ಕೊಟ್ಟಿಲ್ಲ ಅಂದ್ಬಿಟ್ಟು ಅಳ್ತಾ ಇದ್ದಾನೆ. ನಾವು ಹಾಲು ಕುಡಿತಾ ಇದೀವಿ ಅಂತ ಅನ್ಕೊಂಬಿಟ್ಟಿದ್ದಾನೆ ಚಿನ್ನಪ್ಪಿ. ಆಯ್ ಬೈಲಿ, ಹಾಲು ಕುಡಿತಾ ಇಲ್ಲ, ಇಲ್ಲೋಡು ಈಯ
ಹಾಲಲ್ಲ ಕಣಮ್ಮ, ಇಲ್ಲಿ ನೀರು ಇನ್ನು ಹಾಲು ಕಾಯ್ತೈತೆ, ವೆಯ್ಟ್ ಮಾಡು.
ಕೊಟ್ಬಿಡಪ್ಪ ನನ್ನ ಮಗಂಗೆ ಫಸ್ಟ್. ಇರು, ಹೇಳಿದ್ದೀನಿ ಖುಷಿ, ಹೇಳಿದ್ದೀನಿ ಇರು, ಕೊಡ್ತಾಳಮ್ಮ, ಬೇಗ ಕೊಡೆ. ನನ್ನ ಮಗನ ಅಳಿಸ್ತೀವಿ ಬೆಳಗ್ಗೆನೆ.
ಹೊಡಿತೀಯ ನನಗೆ?
ಹೊಡಿಯವಾ, ಹೊಡಿ ಅಮ್ಮಂಗುಡಿ, ಅಮ್ಮಂಗುಡಿ ಹೋಗು. ಆಯ್ತು ಬಾ, ಕೊಡಿಸ್ತೀನಿ ಬಾ, ಬೇಗ ಕೊಡೆ ನನ್ನ ಮಗಂಗೆ. ಸೂರ್ಯ ನೋಡಿ ಗಾಯ್ಸ್, ಸಖತ್ತ ಕಾಣಿಸ್ತೈತೆ. ಆ ಮರದ ಮರೆಯಲ್ಲಿ ನಿಮಗೆ ಕಾಣಿಸ್ತಾ ಇಲ್ಲ, ಆಚೆ ಬಂತಿದ್ದಂಗೆ ಸಖತ್ತ ಕಾಣುತ್ತೆ. ಹೊರಗಡೆ ಹೋಗಿ ವಿಡಿಯೋ ಮಾಡ್ತೀನಿ ನೋಡಿ ಗೈಸ್. ನೋಡಿ ಗೈಸ್ ಹೆಂಗೆ ಕಾಣಿಸ್ತೈತೆ ಅಂತ, ಕೆಂಪು ಹೊಳಿತಾ ಐತೆ ಸೂರ್ಯ, ಆದರೆ ನಿಮಗೆ ವೈಟ್ ಕಾಣಿಸ್ತಾ ಇದೆ.
ಬ್ರೈಟ್ನೆಸ್ ಕಡಿಮೆ ಕೊಡ್ಬೇಕು.
ಸೊ ಫೈನಲಿ ಈ ಕಡೆ ಎಲ್ಲ ಇಬ್ಬನಿ ಬಿದ್ದಿದೆ ಗೈಸ್. ಇಬ್ಬನಿ ಚಳಿಗೆ ಬೀಳುತ್ತಲ್ಲ, ಇನ್ನೇನು ಸ್ವಲ್ಪ ದಿನ ಇದೆ ಶಿವರಾತ್ರಿ, ಅಲ್ಲಿ ಗಂಟ ಬೀಳುತ್ತೆ, ಆಮೇಲೆ ಏನು ಬೀಳಲ್ಲ.
ಆಮೇಲೆ ಇರುತ್ತೆ, ಸ್ವಲ್ಪ ಸ್ವಲ್ಪ ಇರುತ್ತೆ.
ನೋಡಿ ಗೈಸ್, ಸೂರ್ಯನ ಹತ್ರದಿಂದ ತೋರಿಸ್ತೀನಿ.
ಏನು ಗೊತ್ತಾ, ಫೋನಲ್ಲಿ ಚೆನ್ನಾಗೇ ಕಾಣ್ತಾ ಇಲ್ಲ, ಇಲ್ಲಿ ನೋಡಕ್ಕೆ ಎಷ್ಟು ಸಖತ್ತಾಗಿ ಕಾಣ್ತೈತೆ ಗೊತ್ತಾ ಅಲ್ವಾ?
ಹೌದು. ನೋಡಿ ಇವಾಗ ಚೆನ್ನಾಗಿ ಕಾಣ್ತೈತೆ. ನೋಡಿ ಗೈಸ್, ನಗಾಡ್ತಾ ಇದ್ದಾಳೆ. ಏನಕ್ಕೆ ನಗಾಡ್ತಿದ್ದೀಯ?
ಗೈಸ್, ನಾನು ಎಷ್ಟು ಗುಂಡೂರು ಕೈತಲ್ವ ಸೂರ್ಯ ಅಂತ ನಾನು ಚೆನ್ನಾಗಿ ಕಾಣ್ತೈತೆ ಅಂತ ನಾನು ಹೇಳಿದ್ರೆ ಇವ್ರು ಏನು ಹೇಳ್ಬೇಕು, ಕಿತ್ಲೆಣ್ ಥರ
ಆರೆಂಜ್ ಕಲರ್ ಕಾಣಿಸ್ತೈತೆ ಗೈಸ್ ನಮಗೆ.
ನೆನ್ಪು ಅಷ್ಟೇ. ಪುನೀತ್ ಸರ್ ಕಿರ್ಚ್ಕೊಂಡು ಹೇಳ್ತಿರಲ್ಲ ಹಂಗೆ ಮಾತಾಡ್ಬೇಕಂತ ಹೇಳಿ ನಂಗೆ ಮುಸ್ಸಿ ನಂಗೆ.
ಎಡಿಟ್ ಮಾಡೋಕೆ ನೋಡ್ದ.
ಹ್ಞೂ, ಅಪಾರ್ಟ್ಮೆಂಟ್ ಅವರೆಲ್ಲ ಎದ್ದು ಬಂದ್ಬಿಡ್ತಾರೆ ಹೊರಗಡೆ. ನಕ್ಕಿಲ್ಲ ನಾನು. ಇವಾಗ ಕಿತ್ಲೆಣ್ಣಂತೆ ಡೈಲಿ ಒಂದೊಂದು ಜೋಕ್ ಮಾಡ್ತಿದ್ರೆ.
ಖುಷಿ, ಸೂರ್ಯನ ನೋಡ್ತೀಯ ನಮ್ಮ ಮಗನೇ? ಬೈಲಿ ಸೂರ್ಯನ ತೋರಿಸ್ತೀನಿ. ಅಲ್ಲಿ ನೋಡು, ಇದು ಬೀಳ್ಬೇಕು. ಕಾಣಿಸ್ತಾ? ನಗಾಡು, ನಗಾಡ್ಬೇಕು.
ಅದು ಪಕ್ಷಿಗಳ
ಪಾರಿವಾಳ ನೋಡು. 1 2 3
ತುಂಬ ಅವೆ, ಎದ್ದೋಗ್ಬಿಟ್ಟವಾಗ್ಲೇ ಎಲ್ಲ.
ಅಲ್ಲಿ ಹಾರಾಡ್ತವೆ. ಈ ಮರ ಅಂತೂ ಇರೋದಕ್ಕೆ ತುಂಬ ಗಾಳಿ ಬೀಸುತ್ತೆ. ಇಷ್ಟು ತನಕ ನೋಡ್ಬೋದಿತ್ತು ಅಷ್ಟೇ ಗೈಸ್, ಇನ್ಮೇಲೆ ನೋಡೋಕ್ಕಾಗಲ್ಲ ಸೂರ್ಯನ. ಪ್ರಕಾಶಮಾನವಾಗಿ ಹೊಳೆಯೋಕ್ಕೆ ಶುರು ಮಾಡ್ತಾನೆ ಇವಾಗ. ಏನಿನ್ನ ಬೆಳ್ಳಗಾಗಿಲ್ಲ, ಇನ್ನು ಕೆಂಪಗೆ ಕಾಣಿಸ್ತಾ ಇದ್ದಾನೆ ನಮ್ಮ ಕಣ್ಣಿಗೆ ಮಾತ್ರ, ಯಾಕೆ ಗೊತ್ತಾಗ್ತಾಯಿಲ್ಲ.
ಅಯ್ಯೋ ಅಯ್ಯೋ, ಇಷ್ಟು ಕತ್ಲೆ ಕಾಣ್ತೈತಲ್ಲ.
ಸೇಮ್ ಚಂದ್ರನ್ ಥರ ಕಾಣಿಸ್ತಾ ಐತೆ. ಏನು ಮಗನೇ? ಇಲ್ಲ, ಡಿಂಪಲ್ ಬೀಳುತ್ತೆ ಗೈಸ್ ಇವನಿಗೆ. ಎಷ್ಟು ಕ್ಯೂಟಾಗಿ ಕಾಣಿಸುತ್ತೆ ಗೊತ್ತಾ? ಖುಷಿ, ತೋರ್ಸು ನೀನು ಡಿಂಪಲ್ಲ ತೋರ್ಸು. ಇಲ್ಲಿ ನೋಡು ನನ್ನ, ಇಲ್ಲಿ ನೋಡು ಖುಷಿ, ಇಲ್ಲಿ ನನ್ನ ನೋಡು, ಇಲ್ಲಿ ನೋಡು ಇಲ್ಲಿ ಖುಷಿ, ನಗಾಡು. ಈ ಕಡೆ ಕೆನ್ನೆಲ್ಲಿ ಬೀಳದೆ ಗೈಸ್, ಅವಾಗಲೇ ಚೆನ್ನಾಗಿ ಕಾಣಿಸ್ತಿದ್ದ. ಸೊ ಇವಾಗ ಬನ್ನಿ ತಿಂಡಿ ಮಾಡೋಣ. ಬೆಳಗ್ಗೆ 6:30, 6:35, 6:45ಕ್ಕೆ. ನಂತರ ಯಾರಾದರೂ ಟಿಫನ್ ಮಾಡೋರಿದ್ದರೆ ಕಮೆಂಟ್ ಹಾಕಿ ಗೈಸ್. ಸೂರ್ಯ ಹುಟ್ಟಕ್ಕೆ ಮುಂಚೆ ವಾರ ಮುಗಿಸಿ ತಿಂಡಿ ಮುಗಿಸಿ ತಿಂಡಿ ಹಾಕೊಡ್ತಾ ಇದ್ದಾರೆ ನಮ್ಮ ಗಾನವಿಯವರು.
ಹೆಂಗೈತೆ ನೋಡ್ಬಿಟ್ಟು ಹೇಳು.
ಸೂಪರಾಗೇ ಇರುತ್ತೆ. ಯಾಕಪ್ಪ ಅಂದರೆ ನಿನಗೆ ಚಿತ್ರಾನ್ನ ತುಂಬ ಚೆನ್ನಾಗಿ ಮಾಡೋಕ್ಕೆ ಬರುತ್ತೆ.
ಇದಕ್ಕೆ ಪಕೋಡ ತರ ಬೋಂಡ ಮಾಡ್ತೀವಲ್ಲ, ಅಮ್ಮ ಚೆನ್ನಾಗಿ ಮಾಡುತ್ತೆ ಅದು.
ಸಖತ್ತಾಗಿರುತ್ತಲ್ಲ. 10:30ಗೆ ಮಾಡು, 10:30ಗೆ ಎದ್ದಂಗೆ ಮಾಡೆ. ಇವಾಗ ತಿಂತೀನಿ ಗೈಸ್, 10:30ಗೂ ತಿಂತೀನಿ ನಾನು.
10:30ಗೆ ಎದ್ದೇಳಲ್ಲ ಗೈಸ್, 11 ಗಂಟೆಗೆ ಎದ್ದೇಳ್ತಾರೆ. ಒಂದೊಂದ್ಸಲಿ ಬೇಗ ಎದ್ದೇಳ್ತಾರೆ.
ನಿನ್ನೆ ಯಾರೋ ಒಬ್ರು ಹೇಳ್ತಿದ್ರು, ಕೊಚ್ಕೋತಿದ್ರು ಏನಂತ, ನಾನು 2 ಗಂಟೆಗೆ ಎದ್ದೇಳ್ತೀನಿ, ಅಲ್ಲಿವರೆಗೆ ಬಂದು ಡಿಸ್ಟರ್ಬ್ ಮಾಡಿ. ನನಗೆ ಏನೂ ಡಿಸ್ಟರ್ಬೇ ಮಾಡಿಲ್ಲ.
ಇದೇನೇ ಬಂದಿಲ್ಲ.
ಅವ್ರಿಗೆ ಎದ್ಬಿಟ್ಟು ನಾವು ಹೊಡೆಯೋಕೆ ಹೋದೆ ಸ್ಟಾರ್ಟಿಂಗಕ್ಕೆ.
ನಾನು ಹೇಳಿಲ್ವಾ ಯಾಕೋ ಸರಿಯಾಗಿ ನಿದ್ದೆ ಬರ್ತಾಯಿಲ್ಲ ಅಂತ. ನಿನ್ನೆ ನಿದ್ದೆ ಬಂದಿರೋದಕ್ಕೆ ರಾತ್ರಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಯಪ್ಪ ಎಷ್ಟು ಹಿಂಸೆ ಆಗ್ತಿದೆ ಗೊತ್ತಾ. ನಿದ್ದೆ ಇಲ್ಲ ಅಂದ್ಬಿಟ್ರೆ ಮನುಷ್ಯಂಗೆ ಆರೋಗ್ಯನೇ ಇರಲ್ಲ. ನೋಡಿ ಗೈಸ್, ನಮ್ಮ ಖುಷಿ ತಿನ್ನೋಷ್ಟು ತಿಂದಾದ್ಮೇಲೆ ಏನು ಮಾಡೋಕು, ಹೋಗಮ್ಮ ನಾನು ನೀರು ಹಾಕೊಂಡು ಆಟ ಆಡ್ತೀನಿ ಅಂದ್ಬಿಟ್ಟು ಆಟ ಆಡಿ ಚೆಲ್ಲಕ್ಕೆ ಹೋಯ್ತಾ ಇದ್ದಾನೆ. ನೋಡಿ ಗೈಸ್, ಮತ್ತೆ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನಾನು ನಿದ್ದೆಲ್ಲ ಮಾಡಿ ಎದ್ದೆ. ನಮ್ಮ ನವಿಯವರು ಚಿತ್ರಾನ್ನ ಐತಲ್ಲ ವೇಸ್ಟ್ ಆಗಿಬಿಡ್ತಲ್ಲ ಅಂದ್ಬಿಟ್ಟು ಅದೇ ಚಿತ್ರಾನ್ನಕ್ಕೆ ಬಜ್ಜಿ ಮಾಡಿಕೊಡ್ತಾ ಇದ್ದಾರೆ, ಪಕೋಡ ಥರ, ಈರುಳ್ಳಿ ಪಕೋಡ. ಏನು ಮಗನೇ ತಿನ್ನಕ್ಕೆ? ಸೊ ನೋಡಿ ಗೈಸ್, ಎಲ್ಲ ಎತ್ಕೊಂಬಂದು ಕೊಡ್ತಾ ಇದ್ದಾರೆ ತಿಂಡಿನ, ತಿನ್ನಿ ಅಂತ. ತಿಂಡಿ ತಿನ್ನಿ. ನೋಡಿ ಗೈಸ್, ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸಂಜೆ 5 ಗಂಟೆ ಆಗಿದೆ. ನನ್ನ ಮಗ ಕ್ಯಾರೆಟ್ ಬೇಕು ಕೊಡು ಪಾಪ, ತಿನ್ನಬೇಕು ಅಂತಿದ್ದ. ಅಲ್ಲ ಖುಷಿ ಖುಷಿ
ಕೇಳಿದ್ ನಾನು.
ಸೌತೆಕಾಯಿನಾ? ಸೌತೆಕಾಯಿ ಅಲ್ಲ ಇದು, ನಮ್ಮ ನವಿ ಸೌತೆಕಾಯಿ ಕೇಳಿದ್ದು. ಆದರೆ ಇಲ್ಲಿ ಬರ್ತಿರೋದು ಕ್ಯಾರೆಟ್. ಏನು ಪಾಪು ಹೇಳ್ತಿದ್ದಲ್ಲ? ಬನ್ನಿ ಇವಾಗ ಇವ್ರಿಗೆ ಸೌತೆಕಾಯಿ ಬೇಕಂತ ಕಟ್ ಮಾಡ್ಕೊಡೋಣ. ನಮ್ಮ ಪಾಪು ಯಾಕೋ ಕೋಪ ಮಾಡ್ಕೊಂಡಿದ್ಯಲ್ಲ,
ಸುಮ್ಮನೆ ಹೋಗು.
ಏನಂತಿದ್ಲು ಗೊತ್ತಾ ಗೈಸ್ ಇವಳ? ನನ್ನ ವಿಡಿಯೋ ಮುಂದೆ ನೀನು ಪಾಪು ಅಂತ ಏನು ಕರೆಯಲ್ಲ ಹೋಗೋ ಅಂತ ಬೈತಾ ಇದ್ದು. ಅದಕ್ಕೋಸ್ಕರ ಹೇಳು ಪಾಪು.
ನಾನು ಆ ಥರ ಹೇಳಿಲ್ಲ, ವಿಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಆ್ಯಕ್ಟಿಂಗ್ ಮಾಡ್ತಾಯಿದ್ರು. ವಿಡಿಯೋ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಹಂಗೆ ಹಿಂಗೆ ಅಂತ. ನಾನು ಅದಕ್ಕೆ ನೀನು ಯಾವತ್ತೂ ವಿಡಿಯೋ ಮುಂದಕ್ಕೆ ಹೋಗಿಲ್ಲ ಅಂತ ಹೇಳ್ದೆ ಅಷ್ಟೇ ಗೈಸ್. ನಂಗೆ ಕರಿಸ್ಕೋಬೇಕು ಅಂತ ಏನೋ ಆಸೆ ಇಟ್ಟು.
ಅದೇ ಕ್ಯಾರೆಟ್ ತಿಂತಾ ಇರಿ, ಸೌತೆಕಾಯಿ ಕಟ್ ಮಾಡ್ಕೊಡ್ತೀನಿ, ಓಕೆನಾ? ಓಕೆನಾ? ಮೊಬೈಲಲ್ಲಿ ಯಾವಾಗಲೂ ಮುಳುಗಿರ್ತೀರಲ್ರಿ, ಬಿಡ್ರಿ ಮೊಬೈಲ. ಸೌತೆಕಾಯಲ್ಲಿ ಗೈಸ್ ಇಷ್ಟೇ ಮಿಕ್ಕಿದ್ದು, ಮಿಕ್ಕಿದ್ದೆಲ್ಲ ಹಾಳಾಗ್ಬಿಟ್ಟಿತ್ತು. ಅದಕ್ಕೆ ಏನು ಹೇಳ್ಬೇಕು ಹೇಳು, ನಮ್ಮ ಖುಷಿದು. ನಮ್ಮ ನವಿಗೆ ಕ್ಯಾರೆಟು ಸೌತೆಕಾಯಿ ಕಟ್ ಮಾಡಿ ಕೊಟ್ಬಿಟ್ಟು ಗೈಸ್, ಇವಾಗ ನಾವು ಕಾಫಿ ಕಾಯ್ಸ್ಕೊಂಡು ಕುಡಿತೀವಿ. ಬೆಳಗ್ಗೆ ಮಾಡಿ ಬಜ್ಜಿ ಇತ್ತಲ್ಲ ಅದನ್ನು ತಿನ್ಕೊಂಡು. ಈ ಬಜ್ಜಿ ಬೇಕಾ ಮಗನೇ? ಬಜ್ಜಿ ಅಲ್ಲ ಅದು ಪಕೋಡ, ಸೀದೋಗಿರೋ ಪಕೋಡ. ನಮ್ಮ ಮನೆ ಜಾಲರಿ ನೋಡಿ ಗೈಸ್, ಮುರಿದು ಹಾಕಿರೋದು ನಮ್ಮ ನವಿ. ಸಿಟ್ಟು ಬಂದರೆ ಏನು ಉಳ್ಸಲ್ಲ ಗೈಸ್.
ತಿಂದ್ಬಿಡ್ತೀನಲ್ವ ನಾನೇ ಕೂತ್ಕೊಂಡು.
ನನಗೆ ಹೊಡೆದು ಹೊಡೆದು ಮುರಿದಾಕಿರೋದು ಇದು.
ನಂಬ್ಕೊಬಿಡ್ಬೇಕು.
ಪಾಪ ನನ್ನ ಬಾಡಿ ಎಷ್ಟು ಅದೇ ತಿಂದಿದ್ದೀವಿ ಅವ್ರ ಹತ್ರ ಗೊತ್ತಿಲ್ಲ. ಸಾಕು ಬಿಡ್ರಿ, ಎಷ್ಟೊಂದು ಮೊಬೈಲ್ ನೋಡ್ತೀರಾ, ಬೆಳಗ್ಗೆ ಸಂಜೆ ತನಕ ನೋಡ್ತಾನೆ ಇರ್ತೀರಾ. ಸಾಕು ಸಾಕು ಬಿಡಿ, ಮೊಬೈಲಿಗೆ ಅಡಿಕ್ಟ್ ಆಗ್ಬಿಟ್ಟಿದ್ದೀರಾ ನೀವಂತೂ.
ನೋಡ್ತಾ ಬೆಳಿಗ್ಗೆ ಸಾಯಂಕಾಲ ಏನು ಗೊತ್ತಾ ಗೈಸ್, ಬೆಳಗಿನ ಸಾಯಂಕಾಲಕ್ಕೂ ಮೊಬೈಲ್ ನೋಡಿ ನಾನು ಅಡ್ಗೆನೂ ಮಾಡಲ್ಲ, ತಿಂಡಿನೂ ಮಾಡಲ್ಲ, ಮನೆ ಕೆಲಸ ಮಾಡಲ್ಲ, ಬಟ್ಟೆ ಮಾಡ್ಕೊಳಲ್ಲ, ಏನಂದ್ರೆ ಏನು ಕೂಡ.
8 ಗಂಟೆ ಎಲ್ಲ ಮುಗ್ದೋಗುತ್ತಾ? 8 ಗಂಟೆಯಿಂದ ಗಾಯ್ಸ್ 5 ಗಂಟೆ ತನಕ ಮೊಬೈಲ್ ಮೊಬೈಲ್ ಮೊಬೈಲ್.
ಮೊಬೈಲ್ ನೋಡೋದೆ, ಏನು ಮಾಡಲ್ಲ ಗೈಸ್.
ನನಗೆ ಹೇಳ್ತಿದ್ದಲ್ಲ, ಇವಳೇ ನೋಡೋಕೆ ಶುರು ಮಾಡಿದಾಳೆ ಗೈಸ್ ಇವಾಗ.
ಅದೇನೆ ಏನು ಮಾಡಲ್ಲ ನೀನು.
ಬಾಯ್ ಖುಷಿ, ಬಾಯ್ ಮಾಡೋಣ. ಓಕೆ ಗೈಸ್, ಇವತ್ತಿನ ವಿಡಿಯೋ ನೋಡೋದ್ರೆಲ್ಲ ಇಷ್ಟ ಆಗಿತ್ತು ನಿಮಗೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.
Bye.